Shivamogga ಜಿಲ್ಲೆಯ ಸೊರಬ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಾಣ ವಿರೋಧಿಸಿ ಸೊರಬ ಟೌನ್ ವೀರಶೈವ ಸಮಾಜ ಸಮಿತಿ ವತಿಯಿಂದ ಪುರಸಭೆ ಮುಖ್ಯಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಮನವಿ ಸಲ್ಲಿಸಿದ ನಂತರ ಸುದ್ದಿಗಾರರೊಂದಿಗೆ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ ಮಧ್ಯ ಕರ್ನಾಟಕ ಅಧ್ಯಕ್ಷ ಸಿಪಿ ಈರೇಶಗೌಡ ಮಾತನಾಡಿ, ಪಟ್ಟಣದ ಅರಣ್ಯ ಇಲಾಖೆ ಮುಂಭಾಗದಲ್ಲಿನ ವೃತ್ತಕ್ಕೆ ಈ ಹಿಂದೆ ಮಠಾಧೀಶರು, ಸಾರ್ವಜನಿಕರ ನೇತೃತ್ವದಲ್ಲಿ ಬಸವೇಶ್ವರ ವೃತ್ತವೆಂದು ನಾಮಕರಣ ಮಾಡಿ ಅನಾವರಣಗೊಳಿಸಲಾಗಿದೆ. ಪುರಸಭೆಯಿಂದ ಈ ಜಾಗದಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಾಣ ಮಾಡಲು ಮುಂದಾಗಿರುವುದು ಖಂಡನೀಯ. ಬಸವೇಶ್ವರ ವೃತ್ತವೆಂದು ನಾಮಕರಣ ಮಾಡಿರುವ ಜಾಗ ಶೌಚಾಲಯಕ್ಕೆ ಸೂಕ್ತವಾದ ಸ್ಥಳವಲ್ಲ. ಆದ್ದರಿಂದ ಕೂಡಲೇ ಶೌಚಾಲಯ ನಿರ್ಮಾಣ ಸ್ಥಳವನ್ನು ಸ್ಥಳಾಂತರಿಸಬೇಕೆಂದು ಆಗ್ರಹಿಸಿದರು.
ಶೌಚಾಲಯವನ್ನ ಅಲ್ಲಿ ನಿರ್ಮಾಣ ಮಾಡಬೇಕು ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂತ ಇದ್ರು, ಅಳತೆ ಮಾಡ್ಕೊಂಡ್ ಬಂದಿದ್ರು. ಇದಕ್ಕೆ ಸಾರ್ವಜನಿಕ ವಿರೋಧ ಇದೆ. ಅವರು ಶೌಚಾಲಯ ಮಾಡೋದಕ್ಕೆ ನಾವು ಬೇಡ ಅಂತ ಹೇಳ್ತಾ ಇಲ್ಲ, ಆ ಆ ಸ್ಥಳದಲ್ಲಿ ಬೇಡ. ದಯಮಾಡಿ ಎಲ್ಲರೂ ಕೂಡ ನಾವು ಹೇಳೋದು ಮನವಿ ಮಾಡೋದಿಷ್ಟೇ, ಆ ಸ್ಥಳದಲ್ಲಿ ಆ ಸ್ಥಳದಲ್ಲಿ ನೀವು ಶೌಚಾಲಯವನ್ನು ವಿರೋಧ ಇದೆ, ನಮ್ದೆಲ್ಲ ವಿರೋಧ ಇದೆ. ಹಾಗಾಗಿ ಸ್ಥಳವನ್ನು ಬದಲಾವಣೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಅದೇ ನೀವು ಜಾಗದಲ್ಲಿ ಮಾಡಿದ್ರೆ ಇಡೀ ಸೊರಬ ತಾಲೂಕಿನ ಜನಸಂಖ್ಯೆ ಜನಗಳು ಅಲ್ಲಿ ಬಂದು ನಾವು ಕೂರ್ತೇವೆ, ವಿರೋಧ ಮಾಡ್ತೇವೆ.
ಈ ಸಂದರ್ಭದಲ್ಲಿ ಚಂದ್ರಶೇಖರ್ ನಿಜಗುಣ, ಟೌನ್ ವೀರಶೈವ ಸಮಾಜದ ಅಧ್ಯಕ್ಷ ಎಂಆರ್ ವಿಶ್ವನಾಥ್, ಕಾರ್ಯದರ್ಶಿ ಎಚ್ ಟಿ ಗಂಗಾಧರ್, ಕೋಶಾಧ್ಯಕ್ಷ ಅನ್ನದಾನಪ್ಪ ಎಸ್ ಪುರದ್, ಪ್ರಮುಖರಾದ ನಾಗರಾಜ್ ಗುತ್ತಿ, ಮಹೇಶ್ ಕಾರ್ವಿ, ಮಂಜುನಾಥ್ ಹೊಸಕೊಪ್ಪ, ಜೆಸಿಬಿ ಮಲ್ಲಿಕ್ ಮತ್ತಿತರರು ಇದ್ದರು. Sandeep U L, nine live news, Soraba.